Hi friends, welcome back to our channel PUBLICSTORY. ನಾ ಇವತ್ತು ಒಂದು ಡಿಫ್ರೆಂಟ್ ಐಟಮ್ನ ಟ್ರೈ ಮಾಡ್ತಾ ಇದ್ದೀವಿ. ಬ್ಯಾಚುಲರ್ಗೋಸ್ಕರ ನಾಟಿ ಸ್ಟೈಲ್ ಚಿಕನ್ ದಮ್ ಬಿರಿಯಾನಿ ಮಾಡೋದು ಹೇಗೆ, ಹೇಗೆ ಮಾಡೋದು ಮತ್ತು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡೋಣ ಬನ್ನಿ.
ಬೇಕಾಗಿರೋ ಸಾಮಗ್ರಿಗಳನ್ನ ಲೀಸ್ಟ್ ಮಾಡ್ಕೊಳ್ಳಿ. ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಎರಡು ದಪ್ಪ ಕಚ್ಚಿರೋ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ನಿಂಬೆಹಣ್ಣು, ತೊಳೆದಿಟ್ಟಿರೋ ಚಿಕನ್ನು, ಕರಡು ಮತ್ತು ಮಸಾಲ ಐಟಮ್ಸು. ಈಗ ನಾನು ಚಿಕನ್ನ ಮ್ಯಾರಿನೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಅದೇ ಥರ ಮಾಡಿ ಚೆನ್ನಾಗಿ ಬರುತ್ತೆ. ಎರಡು ಸ್ಪೂನ್ ಕರ್ಡ್ ಹಾಕ್ಬೇಕು ಫಸ್ಟು ನೀವು ಚಿಕನ್ಗೆ. ಇದು ಬಿರಿಯಾನಿ ಮಸಾಲೆ ಇಲ್ದಿರೋ ಮಾಡ್ತಿರೋ ಚಿಕನ್ನು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಚಿಕನ್ಗೆ ಅಂಟ್ಕೊಬೇಕಲ್ವ ಅದಕ್ಕೆ ಉಪ್ಪು ಹಾಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿ ಸ್ವಲ್ಪ, ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಗ್ರೇವಿ ಕುತ್ಕೊಳ್ಳುತ್ತೆ ಚಿಕನಲ್ಲಿ. ಅದು ನೀವು ಮ್ಯಾರಿನೇಟ್ ಎಷ್ಟೋ ತನಕ ಬೇಕಾದರೂ ಮ್ಯಾರಿನೇಟ್ ಮಾಡ್ಬೋದು. ಲಾಸ್ಟಲ್ಲಿ ಒಂದು ಸ್ವಲ್ಪ ನೀವು ಟರ್ಮರಿಕ್ ಪೌಡರ್, ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಿ, ಆಮೇಲೆ ಮತ್ತೆ ಕಲಸಿ, ಚೆನ್ನಾಗಿ ಕಲಸಿ ಕಲಸಿ ನೀವು ಒಂದು ಸ್ವಲ್ಪ ಹೊತ್ತಾದರೂ ಎತ್ತಿಡಲೇಬೇಕಾಗುತ್ತೆ. ಮಿನಿಮಮ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಎತ್ತಿಟ್ಟರೆ ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ನೀವು ಬೇರೆ ಮಾಡ್ಕೊಬೋದು, ಮಸಾಲೆ ಐಟಮ್ನ ಮಾಡ್ಕೊಬೋದು. ನೆಕ್ಸ್ಟ್ ಯಾವ ಥರ ಅಂತ ಹೇಳ್ತೀನಿ ಅದನ್ನು.
ಫ್ರೆಂಡ್ಸ್, ಎರಡು ಪಲಾವ್ ಎಲೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ಕಾಳು, ಇದು ಇದು ಮಸಾಲೆ ಐಟಮು, ಮತ್ತು ಎರಡು ಏಲಕ್ಕಿ, ಮೆಣಸು, ಮತ್ತು ಒಂದು ಹೂವು, ಕಸ್ತೂರಿ ಮೆಥಿ, ಒಂದು ಸ್ವಲ್ಪ ಸೋಂಪು, ಪ್ಲಸ್ ಇದೊಂದು ಹಾಕ್ಬಿಟ್ಟು ಇದನ್ನು ರುಬ್ಕೊಬೇಕು. ನೋಡಿ ಫ್ರೆಂಡ್ಸ್, ಇದು ಮಸಾಲ ನೀವು ರುಬ್ಕೊಂಡು ಈ ಥರ ಆಗುತ್ತೆ. ಇದನ್ನು ನೀವು ಹೊರಗಡೆ ಮಸಾಲ ಹಾಕ್ಬೇಡಿ, ಗರಂ ಮಸಾಲ ಚೆನ್ನಾಗಿರಲ್ಲ. ನೀವೇ ಮನೇಲಿ ಮಾಡ್ಕೊಳ್ಳಿ, ಅವಾಗ ತುಂಬ ಟೇಸ್ಟಾಗಿ ಬರುತ್ತೆ. ಇದನ್ನು ರುಬ್ಕೊಂಡು ಸೈಡ್ಗೆ ಎತ್ತಿಕೊಂಬಿಡಿ. ನೆಕ್ಸ್ಟು ಇದೇ ಜಾರ್ಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಡಿ, ಮತ್ತು ಪುದೀನ ಸೊಪ್ಪು ಒಂದು ಸ್ವಲ್ಪ ಮಿಕ್ಕಿಸ್ಕೊಳ್ಳಿ, ಪ್ಲಸ್ಸು ಒಂದು ಮೂರು ಮೆಣಸಿನ್ಕಾಯಿ, ಕಟ್ ಮಾಡಿರೋ ಮೆಣಸಿನ್ಕಾಯಿ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ಇದು ರುಬ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ. ಇದನ್ನು ಒಂದು ಬೌಲಲ್ಲಿ ಹಾಕಿ ಸಪ್ರೇಟಾಗಿ ಎತ್ತಿಕೊಬೇಕು. ಇದು ನಿಮಗೆ ನ್ಯಾಚುರಲ್ ಫ್ಲೇವರ್ ಬರುತ್ತೆ ಈ ಥರ ಮಾಡೋದ್ರಿಂದ, ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೇ ಜಾರ್ಗೆ ನೀವೇನು ಟ್ರೈ ಮಾಡಬೇಡಿ. ನೆಕ್ಸ್ಟು ಟೊಮೊಟೊ ಇರುತ್ತಲ್ಲ, ಆ ಟೊಮೊಟೊ ಹಾಕೊಂಬಿಡಿ, ಮತ್ತು ಇದು ರುಬ್ಕೊಂಬಿಡಿ ಟೊಮೊಟೊನ. ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದ್ನಲ್ಲ, ಈರುಳ್ಳಿನೂ ಇದಕ್ಕೆ ಇದೇ ಜಾರ್ಗೆ ಹಾಕ್ಕೊಳ್ಳಿ, ಟೊಮೊಟೊ ಆದಮೇಲೆ ಹಾಕ್ಕೊಳ್ಳಿ, ಫಸ್ಟ್ ಈರುಳ್ಳಿ ಹಾಕ್ಕೊಂಬೇಡಿ, ಓಕೆನಾ? ಇಷ್ಟು ಹಾಕ್ಕೊಳ್ಳಿ ಸಾಕು. ಇಷ್ಟು ಹಾಕ್ಕೊಂಬಿಟ್ಟು ಒಂದೇ ಒಂದು ಬೆಳ್ಳುಳ್ಳಿ ಎಳ್ಸು ಹಾಕ್ಕೊಂಡು ರುಬ್ಕೊಬೇಕು. ಬೌಲಲ್ಲಿ ಹಾಕ್ಕೊಳ್ಳಿ.
ಟೊಮೊಟೊ ಪೇಸ್ಟು ಒಂದು ಬೌಲಲ್ಲಿ ಇರಬೇಕು. ಈ ಥರ ನೀಟಾಗಿ ತಕ್ಕೊಳ್ಳಿ ಒಂದು ಸ್ವಲ್ಪ. ಇದನ್ನೆಲ್ಲ ಒಂದು ಕಡೆ ಒಂದು ಬೌಲಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳಿ ಈ ಥರ. ಓಕೆನಾ? ಈ ಬೌಲ್ನ ಎತ್ತಿಟ್ಬಿಡಿ ಸಪ್ರೇಟಾಗಿ. ಓಕೆ ಫ್ರೆಂಡ್, ಇವಾಗ ಮಿಕ್ಸಿ ಜಾರಲ್ಲಿ ಏನೇನು ಮಾಡಬೇಕಾಗಿತ್ತು ಅದೆಲ್ಲ ಕೆಲಸ ಮುಗ್ದಿದೆ. ಸೊ ಇದನ್ನು ಸಪ್ರೇಟಾಗಿ ಎತ್ತಿಕ್ಬಿಡೋಣ, ಇದು ನಮಗೆ ಬೇಡ ಇವಾಗ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಸ್ಟವ್ ಆನ್ ಮಾಡಿಬಿಟ್ಟು ಸಿ ಇದನ್ನ ಇಡಿ ಕುಕ್ಕರು, ಮತ್ತು ಅದಕ್ಕೆ ಆಯಿಲ್ ಆ್ಯಡ್ ಮಾಡಿ. ನೋಡಿ, ನಿಮ್ಗೆ ಎಷ್ಟು ನಮಗೆ ಚೆನ್ನಾಗಿರ್ಬೇಕು ಅಂದರೆ ನಾವು ಜಾಸ್ತಿ ಆಯಿಲ್ ಹಾಕ್ತೀವಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಒಂದು ಮಟ್ಟಿಗೆ ಕಾದಿದೆ. ಕಾದಾದಮೇಲೆ ಪಲಾವ್ ಎಲೆನ ಮುರಿದ್ಬಿಟ್ಟು ಹಾಕಿ, ಆಮೇಲೆ ನೆಕ್ಸ್ಟು ಸೋಂಪು ಕಾಳು ಹಾಕಿ, ಆಮೇಲೆ ಇದಾಕಿ, ಆಮೇಲೆ ಜೀರಿಗೆ ಹಾಕಿ, ಆಮೇಲೆ ಹೂವು ಹಾಕಿ, ಲಾಸ್ಟಲ್ಲಿ ಮೆಣಸು ಹಾಕಿ. ಮೆಣಸು ಹಾಕೋದು ಮಾತ್ರ ಮರಿಬೇಡಿ. ಇಷ್ಟು ಹಾಕಿದ್ಮೇಲೆ ಕಮ್ಮಿ ಮಾಡ್ಕೊಳ್ಳಿ ಸ್ಟವ್, ಕಮ್ಮಿ ಮಾಡ್ಕೊಂಡು ಫ್ರೈ ಮಾಡಿ. ನೀವು ಮೆಣಸಿನ್ಕಾಯಿ ಹಾಕಿ, ಮೆಣಸಿನ್ಕಾಯಿ ಆದಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೆಂಡ್ಸ್, ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಅಷ್ಟು ಬ್ರೌನಿಶ್ ಕಲರ್ ಆದಮೇಲೆ ನೀವು ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಆ್ಯಡ್ ಮಾಡಿ. ಅದಕ್ಕೆ ಆ್ಯಡ್ ಮಾಡಿ ಅದನ್ನು ಫ್ರೈ ಮಾಡಿ ಒಂದ್ಸತಿ ಹಿಂಗೆ ಸುತ್ತಿ. ನೋಡಿ, ಈ ಥರ ಆಗುತ್ತೆ. ಈ ಥರ ಆದಮೇಲೆ ನೆಕ್ಸ್ಟ್ ನೀವು ಇದಕ್ಕೆ ಆವಾಗಲೇ ರೆಡಿ ಮಾಡ್ಕೊಂಡಿದ್ವಲ್ಲ ಕೊತ್ತಂಬರಿ ಮತ್ತು ಪುದೀನ ಹಾಕೊಂಡು ಅದು ಪೇಸ್ಟ್ ಹಾಕಿ, ಆಮೇಲೆ ಈರುಳ್ಳಿ ಪೇಸ್ಟ್, ಆಮೇಲೆ ಏನಾಕಿದ್ವಿ ಟೊಮೊಟೊ ಟೊಮೊಟೊ ಪೇಸ್ಟ್, ಆಮೇಲೆ ಸ್ವಲ್ಪ ಅಂದರೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಈ ಥರ. ನೋಡಿ, ಇದು ನಾಟಿ ಸ್ಟೈಲ್ ಆಗಿರೋದ್ರಿಂದ ಈ ಥರ ಮಾಡಿ ಚೆನ್ನಾಗಿ ಬರುತ್ತೆ. ಆಹಾ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ಆಲ್ರೆಡಿ. ಎಲ್ಲ ಹಸಿ ಸ್ಮೆಲ್ಲು, ಇನ್ನು ಅದು ಫ್ರೈ ಆಗಬೇಕು ಚೆನ್ನಾಗಿ. ಫ್ರೈ ಆಗೋವರೆಗೂ ಇದೇ ಥರ ಮಾಡಿ ಮತ್ತು ಒಂದು ಎರಡು ನಿಮಿಷ ಬಿಡಿ, ಫಾಸ್ಟ್ ಮಾಡಿ ಆಮೇಲೆ ಗ್ಯಾಸ್ನ. ಫ್ರೆಂಡ್, ಈ ಥರ ಕುದಿ ಬರ್ತಾ ಇರುತ್ತಲ್ವ, ಕುದಿ ಬರುವಾಗ ನೀವು ನಾವು ಅವಾಗಲೇ ರೆಡಿ ಮಾಡ್ಕೊಂಡಿದ್ವಲ್ಲ ಮಸಾಲೆನ ಹಾಕ್ಬೇಕು. ಫಸ್ಟೇ ಹಾಕ್ಬಾರ್ದು, ಲಾಸ್ಟಲ್ಲಿ ಹಾಕ್ಬೇಕು. ಇದನ್ನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಂ ನೋಡಿ, ಇವಾಗ ಮಸಾಲೆ ಐಟಮ್ ಹಾಕ್ತಿದ್ದಂಗೆ ಏನೋ ಸ್ಮೆಲ್ಲೇ ಚೇಂಜ್ ಆಗೋಯ್ತು. ನೋಡಿ, ಇವಾಗ ಒಂದು ಅರ್ಧ ಸ್ಪೂನು, ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಳ್ಳಿ.
ಮತ್ತೆ ಒಂದು ಸ್ವಲ್ಪ ಆಮೇಲೆ ಲಾಸ್ಟಲ್ಲಿ ಉಪ್ಪು ಹಾಕಿ, ಬಟ್ ಸ್ವಲ್ಪ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿ, ಅವಾಗ ಚಿಕನ್ಗೆ ಇದಾಗುತ್ತೆ. ನೋಡಿ ಫ್ರೆಂಡ್, ಈ ಥರ ಚೆನ್ನಾಗಿ ಬೆಂದಿರುತ್ತೆ. ಬೆಂದಮೇಲೆ ಈ ಥರ ಕುದಿಯೆಲ್ಲ ಬಂದಮೇಲೆ ನೀವು ಅಕ್ಕಿನ ಮೊದಲೇ ತೊಳೆದುಕೊಳ್ಳಿ. ಅಕ್ಕಿ ತೊಳೆದ್ಬಿಟ್ಟು ಅಕ್ಕಿ ಅದಕ್ಕೆ ಆ್ಯಡ್ ಮಾಡಿ. ಮುಕ್ಕಾಲು ಕೆ ಜಿ ಅಕ್ಕಿ ತಗೊಂಡಿದ್ದೀವಿ, ಅರ್ಧ ಕೆ ಜಿ ಚಿಕನ್ಗೆ. ಇನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ. ಲಾಸ್ಟಲ್ಲಿ ಪುದೀನ ಸೊಪ್ಪನ್ನ ಮೇಲೆ ಈ ಥರ ಆ್ಯಡ್ ಮಾಡಿ ಹಾಕಿ ಹಾಕಿ ಮತ್ತು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹ್ಞೂ ನೋಡ್ಕೊಂಡು ಹಾಕಿ. ಕಲ್ಲುಪ್ಪು ಬೇರೆ ಇರುತ್ತೆ, ಕುಡಿ ಪುಡಿ ಉಪ್ಪು ಬೇರೆ ಇರುತ್ತೆ ಅಷ್ಟೇ. ಈ ಥರ ಆದಮೇಲೆ ಒಂದು ಕುದಿ ಬರಬೇಕು. ಕುದಿ ಬರೋವರೆಗೂ ಓಪನಲ್ಲಿ ಬೇಯಿಸಿ. ನೋಡಿ ಫ್ರೆಂಡ್ಸ್, ಇವಾಗ ಕುದಿ ಬರ್ತೈತೆ. ಕುದಿ ಬರುವಾಗ ನಿಂಬೆಹಣ್ಣು ಹಿಂಡಿ ಬಿಟ್ಟು ನೀವೇನು ಮಿಕ್ಸ್ ಎಲ್ಲ ಮಾಡೋಕೆ ಹೋಗ್ಬೇಡಿ. ನೆಕ್ಸ್ಟು ಇದನ್ನು ತಗೊಂಬಿಟ್ಟು ಹಿಂಗೆ ಹಿಂಗೆ ಮುಚ್ಚಿಬಿಡಿ. ಇವಾಗ ಫ್ರೆಂಡ್ಸ್, ಬಿರಿಯಾನಿನ ರೆಡಿ ಮಾಡಿಬಿಟ್ಟು ಕ್ಲೋಸ್ ಮಾಡಿದ್ದೀವಿ. ಇದು ಒಂದು ವಿಷಲ್ ಬರೋವರೆಗೂ ವೆಯ್ಟ್ ಮಾಡಿ. ಒಂದು ವಿಷಲ್ ಬಂದಮೇಲೆ ತೆಗಿಯೋಣ, ಹೇಗಿರುತ್ತೆ ಅಂತ ನೋಡೋಣ. ಬೇಕು ನೋಡಿ, ಇವಾಗ ಕುಕ್ಕರ್ ವಿಷಲ್ ಬಿಡ್ತಾ ಇದೆ. ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತೈತೆ, ಘಮ ಘಮ ಅಂತೈತೆ. ಹೇಳಿ ಸರ್ ನೀವು ಒಂದು ಸ್ವಲ್ಪ.
ಎಂತ ಘಮ ಘಮ. ಓಕೆ ಗೆಳೆಯರೆ, ನಾನು ನೋಡ್ತಿದ್ದೀನಿ, ಅದು ನಾನು ನಿಮಗೆ ತಿಳಿಸ್ತೀನಿ. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿದೆ. ಗೊತ್ತಿಲ್ಲ ಒಳಗಡೆ ಬಿರಿಯಾನಿ ಇದೆಯೋ ಅಥವಾ ಘಮ ಘಮ ಅಂತೀರೋ ಭೋಜನ ಇದೆಯೋ. ಅಣ್ಣ ಬನ್ನಿ, ಇದನ್ನು ಓಪನ್ ಮಾಡಿ.
ಆ್ಯಕ್ಚುಲಿ ವಿಷಲ್ ಎಲ್ಲ ಕ್ಲಿಯರಾಗಿ ಹೋಗಿದೆ. ಬನ್ನಿ ಓಪನ್ ಮಾಡ್ಬಿಟ್ಟು ನೋಡೋಣ. ಕುಬಿ ಬಾ ನೋಡು.
ಹಾ, ಎಂತ ಘಮ ಘಮ.
ನೋಡಿ ಫ್ರೆಂಡ್ಸ್, ಇವಾಗ ಬಿರಿಯಾನಿ ಕಂಪ್ಲೀಟಾಗಿ ರೆಡಿ ಆಗಿದೆ. ಮತ್ತು ಸರ್ವಿಂಗ್ ಬೌಲ್ಗೂ ಕೂಡ ಹಾಕಿದ್ದೀವಿ. ಜೊತೆಗೆ ಮೊಸರು ಬಜ್ಜಿನೂ ಇದೆ. ಹೆಂಗಿದೆ ಟೇಸ್ಟ್ ಅಂತ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀವಿ, ವೆಯ್ಟ್ ಮಾಡಿ.
ಮನೋಜಣ್ಣ ನಮ್ಗೆ ಹೇಳಿದ್ದಾರೆ ಬಿರಿಯಾನಿನ ಟೇಸ್ಟ್ ಮಾಡಿ ನೋಡೋಕೆ. ನೋಡೋಣ ಬಿರಿಯಾನಿ ಹೆಂಗಿದೆ ಅಂತ. ಇದು ತುಂಬಾ ಸುಡ್ತಿದೆ, ಆದ್ರೆ ತುಂಬಾ ಚೆನ್ನಾಗಿದೆ. ವಾ, ಎಂತ ಬಿರಿಯಾನಿ! ಇಂಥ ಬಿರಿಯಾನಿ ನನ್ನ ಲೈಫಲ್ಲೇ ತಿಂದಿಲ್ಲ ಗೆಳೆಯರೆ. ಇಂಥ ಬಿರಿಯಾನಿ ನೀವು ತಿನ್ಬೇಕು ಅಂದ್ರೆ ಪಬ್ಲಿಕ್ ಸ್ಟೋರಿ ಡಾಟ್ ಎನ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಗೆಳೆಯರೆ, ಚಿಕನ್ ಪೀಸ್ ಕೂಡ ತುಂಬಾ ಚೆನ್ನಾಗಿದೆ. ಇದೇ ತರ ಬೇರೆ ಬೇರೆ ವಿಡಿಯೋಸ್ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹಂಗೆ ಲೈಕ್ ಮತ್ತೆ ಶೇರ್ ಮಾಡೋದು ಮರಿಬೇಡಿ ಗೆಳೆಯರೆ. ಸೊ ನೋಡೋಣ ಚಿಕನ್ ಏನು ಪೀಸ್ ಹೆಂಗಿರುತ್ತೆ ಅಂತ. ಚಿಕನ್ ಪೀಸ್ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಬ್ಯಾಚುಲರ್ಸ್ಗೆ ಇದು ತುಂಬ ಏಳು ಮಾಡಿಸಿದ ಬಿರಿಯಾನಿ, ಯಾಕೆಂದರೆ ಟೆನ್ ಮಿನಿಟ್ಸಲ್ಲೇ ಬೇಗ ರೆಡಿ ಆಗುತ್ತೆ. ಈ ಥರ ರೆಸಿಪಿನ ನೀವು ನೋಡಿದ್ದೀರ ಅಲ್ವಾ? ಇನ್ನು ಮುಂದೆ ಇದೇ ಥರ ರೆಸಿಪಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ.